ಅಲ್ಲಾಹು ಅಕ್ಬರ್ ವಲಿಲ್ಲಾಹಿಲ್ ಹಮ್ದ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ಬಿಸ್ಮಿಲ್ಲಾಹಿರ್ ರಹಮಾನ್. ಅರೆ ಅಲ್ಲ, ಹಮಾರ ಜಿಂದಗಿ ಮೇ ಬಹುತ್ ತ್ರಾಸ ಹೋ ಗಯಾ. ನಾವು ಸಣ್ಣ ಇದ್ದಾಗಿನಿಂದ ಸ್ಕೂಲ್ ಕಲ್ತು ನೌಕರಿ ಇಲ್ಲದೆ ಹಮ್ ವ್ಯಾಪಾರ ಮೇ ಪಳಗಿದಾವ್. ಆಜ್ ಸಬೇರೆ ಸೆ ನಮ್ದು ಯಾರ್ದು ಮುಖ ನೋಡಿದವೋ ಏನೋ, ನಮ್ದು ವ್ಯಾಪಾರ ಮೇ ಹೋಗಯ ಬಹುತ್ ಕೋಟಿ. ಕಿನ್ಕು ಹೋನಾ ಮುತ್ತಿಂದು ಬಳೆ, ಯಾರಿಗೆ ಬೇಕು ಮೋತಿಂದು ಸೊರ, ಕಿನ್ಕು ಹೋನಾ ಮುತ್ತಿಂದು ಬಳೆ.
الله أكبر الله أكبر الله أكبر الله أكبر. أشهد أن لا إله إلا الله. أشهد أن لا إله إلا الله. الله
चोली के पीछे चाहे, चोली के पीछे, चोली के पीछे क्या है, चोली के पीछे, चोली चुनरी के नीचे क्या है, चुनरी के नीचे, ए चोली में दिल है मेरा, चुनरी में दिल है मेरा, ए चोली में दिल है मेरा, चुनरी में दिल है मेरा, ये लुंगी मेरे पेरे यार करो प्यार करो।
ನಿನ್ನ ಮಾರಿ ನೋಡಂಗ ಆಗೈತಿ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರಿತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಹೆಂಗ ಹಾಡ್ ಹೇಳ್ಕೊಂಡ್ ನಿಂತ್ರ ನಮ್ಮಪ್ಪ ಸೀದಾ ಮಚ್ಚತಾಣ ಕೊಚ್ಚಕ್ಕ ಬರ್ತಾನ. ಅದ್ರಾಗ ಬೇರೆ ಇವತ್ತು ಆರ್ ಸಿ ಬಿ ಮ್ಯಾಚ್ ಆಯ್ತಾ ಇಲ್ಲ? ಅದ್ ನನಗ್ ಗೊತ್ತು ಇಲ್ಲ ಅನ್ನೋದು, ಆದ್ರ ನಿಮಗ್ ಹುರುಪು ಬರ್ಬೇಕಲ್ಲ. ಏನೇ ಆಗ್ಲಿ ಈ ಸರಿ ಆರ್ ಸಿ ಬಿ ಕಪ್ಪ ನಮ್ಮದ.
ಅರೆ ಅಲ್ಲ, ಅರೆ ಅಲ್ಲ, ಅರೇ ಮೇರಿ ಬೇರಿ, ಯಾಕೆ ಹಂಗೆ ಸಿಟ್ಟಿಗೆ ಬರ್ತಾವ್?
ಯಾವನಲ್ಲ ಬದ್ಮಾಸ್.
ಹೊಸ ಮತ್ ಕರೋ. ನಮ್ದು ಹೆಸರು ಬಂದ್ಬಿಟ್ಟು ಮುತ್ತಿಂದು ವ್ಯಾಪಾರಿ ಧವಲ್ ಸಾಬ್ ಅಂತ.
ಏ ದವೆ ದವೆ ಏ ಯಾವನ ನೀನು? ಒಳ್ಳೆ ವಯಸ್ಸಾಗಿರೋ ಹೋತ್ ಮರಿ ಇದ್ದಂಗದಿಯಲ್ಲ ಮಗನ. ಸರಿ ಸರಿ,
ಅರೇ ಮೇರಿ ಪ್ಯಾರಿ, ನಮ್ದು ವೇಷದಾಗೆ ನಿಮ್ದಕ್ಕೆ ಹಂಗೆ ಕಾಣಿಸ್ತಾವ್.
ಮತ್ ಇನ್ನಂಗ ಕೊಂಡು ಸಾವು.
ಮೈ ಹಬಿ ಹದಿನೆಂಟು ವರ್ಷದ ಆದ್ಮಿ ಹೈ. ಆ ಆ ಸಭೆ ನಮ್ದು ಯಾರು ವ್ಯಾಪಾರ ಮಾಡಿಲ್ಲ.
ಆ ಹ್ಞೂ
ನಿಮ್ದು ಕೈಯಿಂದ ಏಕ್ ಬಾರ್ ವ್ಯಾಪಾರ ಕರೋ ಬೈ.
ಹ್ಞೂ ಮಗ ಮಾರ ಹೋಗ. ಅಲ್ಲ, ಬೆಳಿಗ್ಗೆ ಹೋಗಿದ್ದ ಕಾಲೇಜಿಗೆ ನಾನು ಎಲ್ಲಾ ಮುಗಿಸ್ಕೊಂಡು ಈಗ ಹೊಂಟಿನಪ್ಪ ಮನೀಗ. ನಮ್ಮದು ನಮಗ್ ಆಗಿರ್ತದ, ಇದಕ್ಕ ಇವಂದಾಗ ಇವನಿಗಾಗೈತಿ. ಯಾಯ್ ಸರಿ ಯಾ ಮಾರೇ ಸರಿ, ನಮ್ದು ನಮಗಾಗೈತಿ, ನಿಂದು ನಿನಗಾಗೈತಿ. ಸರಿ, ಮೊದಲ ನನ್ನ ಕಡೆಗೆ ದುಡ್ಡಿಲ್ಲ ಮಾರೇ, ಮುಲ್ಲ ಹಳೆ ಮುಲ್ಲ. ಸರಿ ಸರಿ.
ಅರೆ ಇಸ್ಕಿ ನಿಮ್ದು ಅಂತ ಲಡ್ಕಿ ಸಿಕ್ರೆ ದುಡ್ಡು ಯಾರು ಕೇಳ್ತಾವ್? ಬರೀ ನಿಮ್ದು ಸೋನಾ ಜೈಸ ಹಾತಿನಿಂದ ಹಮಾರೆ ವ್ಯಾಪಾರಕ್ಕೋ ಬೋಣ್ಗಿ ಮಾಡಿದ್ರೆ ಸಾಕು, ಬೋಣ್ಗಿ.
ಬಣಗಿ ಅಯ್ಯ ಯಾಕ ಸಾಬಣ ಹಂಗ ಯಾಕೆ ಮಾಡಕತ್ತಿದಿ? ಒಳ್ಳೆ ಹೋತ್ ಮರಿ ಒಳಗಡೆ ಹೊಟ್ಟೆ ಒಳಗಡೆ. ಆ ನೆನಪಾಯ್ತು ನೆನಪಾಯ್ತಿ ಮಾರ್ದಂಗ ಮಾಡಕತ್ತಿಯಲ್ಲ ಯಾಕ ಸಾಬಣ, ಏನಾಗೈತಿ ನಿನಗಂತೀರಿ ಮತ್ತ?
ಅರೆ ನಿಮ್ದು ಬಾಯಿಂದ ಅಣ್ಣ ಅಂತ ಕರಿಬೇಡ ಬಾಯಿ, ಮೊಬಚ್ಚ ನಂದು ನಾಮ್ ಕರೆದ್ರೆ ಸಾಕು.
ಯವೇ ಅಣ್ಣ ಅಂತ ಕರೆದ್ರೆ ನಿನಗೇನಾಕತ್ತೋ ಮಾರಾಯ?
ನಿಮ್ದಕ್ಕೆ ಅಣ್ಣ ಅಂತ ಬೋಲ್ಯಾತು ನಮ್ದು ಮೈಯಂದು ಓ ನಮ್ದು ಮೈಯಂದು ನಾಡಿ ಸತ್ತು ಹೋಗಿ ಬಿಡ್ತಾವ್.
ಓ ಓ ಓ ರೊಚ್ಚಿಗೆದ್ದು ಬಿಡುತ್ತ ಬೋರಿ. ಅಣ್ಣ ಅಂತ ಕರೆದ್ರ
ನಮ್ದು ಮೈಯಂದು ನಾಡಿ ಸತ್ತು ಹೋಗಿ ಬಿಡ್ತಾವ್.
ಹಾ ಹುಷಾರ್ ಕಣಪ್ಪ, ಎಲ್ಲ ಸತ್ತೋದ್ರ ನಿಗರ್ಕ ಬಿಡ್ತೀನಿ ಯಾಕ ಅಂದಂಗ. ಸಾಬಣ್ಣ, ನೀನ್ ಯಾರನ್ನೋದ ಗೊತ್ತಿಲ್ಲ, ನಿನ್ ಹೆಸರೇನದ ಗೊತ್ತಿಲ್ಲ, ನೀನ್ ಯಾವ ದೇವಸ್ಥಾನ ಅನ್ನೋದು ಗೊತ್ತಿಲ್ಲ, ಮತ್ತೆ ನಾ ಹೆಂಗ ಕರಿಲಪ್ಪ ನಿನಗ?
ಅರೆ ಅರೆ ಅಲ್ಲ, ದಾದಾ ಕಲಂದರ್ ಬಾಬಾ ಬುಡನ್ಗಿರಿ ದವಲ್ ಸಾಬ್ ಅಂತ ಕರೆದ್ರೆ ಸಾಕು.
ಯವೇ ಯವ್ವ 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 ಯವ್ವ, ಎಷ್ಟು ಉದ್ದೈತೋ ಮಾರಾಯ ನಿಂದು.
ಆ
ಇವ್ಯಾ ಬರ್ಗೆಟ್ಟನೋ ಮಾರಾಯ.
ನಮ್ದಕ್ಕೆ ಏನು ಉದ್ದ ಐತಿ ಬಾಯಿ.
ಅಪಾರ್ಥ ಮಾಡ್ಕೊಬಿಡಪ್ಪ. ನಾ ಹೇಳಿದ್ದು ಅದ ನಿನ್ನ ಹೆಸರು ಬಾಳ ಉದ್ದ ಮಾರುದ ಬಾಳ ಉದ್ದ ಐತಿ ಅಂದೆ.
ಓ ಮೈ ಹ್ಯಾಂಗ್ ಸಮಜಾತಾ ಬಾಯಿ.
ಅಣ್ಣ ಚೂರು ಮೈ ಕೊಡಿ. ಆ ಹೌದಪ್ಪ. ಹ್ಞೂ ಕ್ಯಾವ್ ಸಮಜಾತಪ್ಪ.
ಅರೆ ನಿಮ್ದಕ್ಕೆ ಯಾವಾಗ ನಮ್ದು ಭಾಷೆ ಕಲ್ತಿದ್ದಾವ್?
ಹಾ ಏ ಏಯ್ ಫಕೀರ, ಎಷ್ಟೇ ಆಗ್ಲಿ ನಾವು ಕಾಲೇಜಿಗೆ ಹೋಗ್ತಾ ಮಾರಾಯ, ಇಂಗ್ಲಿಷು ಹಿಂದಿ ಎಲ್ಲ ಮಾತಾಡಕ ಬರ್ಯಾಕ ಬರ್ತತ.
ಹೌದು ಹೌದು, ಯಾವ್ದು?
ಸಮಾಧಾನ ಮಾಡ್ಕ. ಹೌ ಮಾಡ್ಕ ಮಾಡ್ಕ. ಹೌದು, ನೀವ್ ಯಾವ್ದು ಯಾವಲ್ಲ ಅಂತೀರಪ್ಪ ಮತ್ತ.
ಅರೆ ನಿಮ್ದು ಕಾಯಲ್ ಮೇ ಇಲ್ಲ ಬಿಡು, ದಾವಣಗೆರೆ ಮೇ ಬಂಬು ಬಜಾರ್ ಮೇ ಏನಿದು ವ್ಯಾಪಾರ ಮಾಡ್ತಿತ್ತು ನೋಡು.
ಹಾ ಹಾ ಯಾಕ? ಹಾ
ಹಜರತ್ ಜಮಲ್ ಸಾಬ್ ಅವ್ರದಕ್ಕೆ ಬೇಟ ನಾನೇ ದವಲ್ ಸಾಬ್ ಬಲ್ತೆ.
ಆಹಾ, ನಿನಗಿನ್ನ ನಿಮ್ಮ ಅಪ್ಪನ ಚಂದಿದ್ದ ಬಿಡು.
ನಮ್ದು ನಿಮ್ದು ಕೂಡಿ ಈ ಸ್ಕೂಲ್ ಕಲ್ತಿದ್ದಾವ್ ದೇಕೋ ಈ ಸ್ಕೂಲು.
ವಾ, ಅವಾಗಿನ ಸ್ಕೂಲ್ ಕಲಿತಿದ್ದೇನು? ವಾ, ಸಣ್ಣ ವಯಸ್ಸಾಗಿದ್ದಾಗ ನಾನು ನೀನು ಸ್ಕೂಲ್ಗೆ ಹೋಗಿದ್ದು, ಇವಾಗ ನೆನಪಾತು ಬಿಡು ಅಂತೀನಿ. ಅನ್ನಂಗ ಆಗ್ಲಿ ಸಾವಣ್ಣ. ಮತ್ತ ಮತ್ತ ಈಗೇನ್ ನಿನ್ನ ಹಕ್ಕಿಕತ್ತು ಅಂತೀನಿ.
ಬೋಲೋ ಕ್ಯಾ ಬೋಲೋ
ಮತ್ತ
ಹಕೀಕತ್ತು ಬೋಲೆ ತು ಕ್ಯಾ.
ಇವ್ಯಾವನೋ ಇವ ಹಕೀಕತ್ತಂದ್ರ ತಿಳಿಯಂಗಿಲ್ಲ ಏನು ಮತ್ತ ನಿನಗ? ಇಷ್ಟು ಉದ್ದಕ್ಕೆ ಬೆಳೆದಿಯಲ್ಲ, ಹಕೀಕತ್ತಂದ್ರ ತಿಳಿಯಂಗಿಲ್ಲೇನ? ನೋಡ ಮಾರಾಯ, ಹಕೀಕತ್ತಂದ್ರ ಇವಾಗ ಏನ್ ನಿನ್ನ ವಿಚಾರ, ಏನ್ ಮಾಡಕತ್ತಿ ಅಂತ?
ನಮ್ದು ಈ ಸ್ಕೂಲ್ ಬಿಟ್ಟ ಮೇಲೆ ನೌಕರಿಗೆ ಟ್ರೈ ಮಾಡಿದ್ದು, ಆಕ್ರಿ ಮೇ ವ್ಯಾಪಾರ ಚಾಲೂ ಮಾಡಿದೆ.
ಆ ಆ ಮುಡ್ದು ಯಾವುದು ಹೋಗ್ಲಿ ಬಿಡಪ್ಪ, ಭಾರಿ ಚಲೋ ಮಾಡ್ದೆಯಪ್ಪ ಸಾಬಣ್ಣ. ಆದ್ರ ನಾವು ನೋಡ ಹೆಂಗ ಒಂದ ದಂದಾಗ ಶುರು ಮಾಡ್ಬಿಟ್ಟಿ ಮಗ ನೀನು. ಆದ್ರ ನಾವು ಏನು ಓದಾಕ ಹತ್ತೀವೋ ಮರಯ್ಯ, ಅದ್ರಾಗೂ ಇಲ್ಲ ಇದ್ರಾಗೂ ಇಲ್ಲ ಅನ್ನಂಗ ಒಳ್ಳೆ ಓಡಾಡ್ಕೊಂಡು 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 ಕಾಡ್ನಾಗಿರೋ ಕಾಡ್ ಬೆಕ್ಕಿ ತರ ಓಡಾಡಕತ್ತೀವಿ, ಅಡವಿಯಾಗಿರೋ ಅಡವಿ ಬೆಕ್ನಂಗ.
ಅರೆ ನಿಮ್ದಕ್ಕೆ ಆಗ್ಲೇ ಹೇಳ್ದಾವ್ ಅಣ್ಣ ಅಂತ ಮತ್ ಬೋಲೋ.
ಓಯ್, ಮ ಮತ್ತಿನ್ನೇನಂತ ಕರಿಬೇಕ ನಿನಗ? ಏನ್ ದಾವಲ್ಯ ಅಂತ ಕರಿಬೇಕೇನ?
ಹ್ಞೂ ನಿಂದು ಪಿರೂತಿ ಇದ್ರೆ ಹಾಗೆ ಬೋಲೋ, ಇಲ್ಲ ದವಲ್ ಸಾಬ್ ಬೋಲೋ.
ಆ?
ತುಮ್ ಕ್ಯಾ ಕರ್ತಿದ್ದಾವ್
ಕ್ಯಾ ಕರ್ತಿದ್ದಾವ್?
ಕ್ಯಾ ಕರ್ತಿದ್ದಾವ್?
ಮಾತಾಡಿದ್ರೆ ಕನ್ನಡದ ಮಾತಾಡ.
ಅರೆ ನಮ್ದು ಭಾಷೆ ನಮ್ದು ಪಾತ್ರನೇ ಹಂಗೆ ಐತಿ, ನಾವು ಹಂಗೆ ಮಾತಾಡೋದು.
ಮೊದ್ಲ ಅರ್ಧಂಬರ್ಧ ನೀನ, ಅರ್ಧಂಬರ್ಧನ ಮಾತಾಡ್ತಿ ಬಿಡಪ್ಪ ಅಂತೀನಿ.
ಹ್ಞೂ ಅದಕ್ಕೆ ಅಂತೇಳಿ ನನಗಿದು ಪಾತ್ರ ಕೊಟ್ಟಿದ್ದಾರೆ. ಅರ್ಧಂಬರ್ಧ ನೀನು ಅಂತೇಳಿ ನನಗೆ ಇದು ಪಾತ್ರ ಕೊಟ್ಟಿದ್ದಾರೆ.
ಹೌದೇನಪ್ಪ ಮಮ್ಮ? ಹೌದೇನ್ ಮಮ್ಮ? ಅವನಿಗೆ ಗೊತ್ತೈತಿ ಬಿಡ ಅದ.
ಇಲ್ಲ ಮತ್ತೆ ನೀನು ಬೇರೆ ಅರ್ಥ ತಿಳ್ಕೋಬೇಡ.
ಆ
ಅರ್ಧಂಬರ್ಧ ಅಂದ್ರೆ ನಮ್ದು ಮಾತ್ರ ರಿಯಲ್ ಜೀವನದಲ್ಲಿ ಎಲ್ಲ ಪೂರಾ ಏಕೆ ಏಕೆ ಹೈ, ಇಲ್ಲಿ ಪಾತ್ರದಲ್ಲಿ ಮಾತ್ರ ಅರ್ಧ ಹೈ,
ಯಾ ಇಲ್ ಕಣಪ್ಪ. ಆ ಅಲ್ಲ, ನನಗೆ ಒಂದ್ ಅರ್ಥ ಆಗ್ವಲ್ದು, ಅದೇನದು ಏಕಿ ಏಕಿ ಐ?
ಸೀದಾ ಕುಲ್ಲ ಏಕಿ ಆದ್ಮಿ ಹೈ, ಇಲ್ಲಿ ಡಬಲ್ ಹೈ.
ಏ
ಏಯ್
ಏನ್ ಡಬ್ಬಲ್ ಸಿಂಗಲ್ ಏನಕತ್ತೀವ ನಿಮ್ಮವ್ರ ನೀನ?
ಇಲ್ಲಿ ಹಿಂದೂ ಮುಸ್ಲಿಂ ಏಕು ಒಂದೇ ಆಗಿದವು, ಅದಕ್ಕೆ ಏಕಿ ಹೈ ಬೋಲೇತು.
ವಾ, ಹಂಗ ಅನ್ಬೇಕ್ ಮತ್ತ.
ಹಾ
ನಮಗ್ ಹೆಂಗ ತಿಳಿಬೇಕು? ಮತ್ತ ಒಂದ್ ಐತಿ ಎರಡ್ ಐತಿ ಅಂದ್ರ ನಮಗ್ ಹೆಂಗ್ ತಿಳ್ಬೇಕು ಅಂತೀನಿ.
ಅರೇ ನಮ್ದು ಸೀದಾ ಸಚ್ಚು ಬೋಲೆವು, ತುಂಬಿ ಬೇರೆ ಕರ್ತಿ ತಿಳ್ಕೊಂಡಿದಾವ್.
ವಾಲಿ ಬಿಡ ಅಂದಂಗ. ಸಾಬಣ ಸಾಹೇಬ್ರ ಸಾಹೇಬ್ರ ಸಾಬ್ ಸಾಹೇಬ್ರ ಅಂದಂಗ ನೀವ್ ಯಾವ ಊರ್ನವ್ರು ಅಂತೀರಿ ಮತ್ತ?
ಹೇಳ್ರಿ.
ಯಾವ ಊರ್ನವ್ರು ಅಂತೀರಿ ಮತ್ತ?
ಯಾವ ಊರು ಅಂತ ಆಗ್ಲೇ ಹೇಳೇ ಬಹಳ ಹೊತ್ತು ಆಯ್ತು ಬಾಯಿ.
ಬಾಳ ಒತ್ತಾತ್.
ಹ್ಮ್
ರೂಟಿಗೆ ಬಾರ, ನೀನ ರೂಟಿಗೆ ಬರಂಗಿಲ್ಲ, ಏನ್ ಮಾಡೋಣ?
ಅರೇ ಅಲ್ಲ, ನಿಮ್ದಕ್ಕೆ ನಿಮ್ದಕ್ಕೆ ಜಿಂದಗಿ ಎಲ್ಲಾ ಹಿಸ್ಟ್ರಿ ಹೇಳಿದ್ರಿ, ಆದ್ರೆ ನಿಮ್ದು ಹೆಸರು ಬಂದು ನಮ್ಗೆ ಗೊತ್ತಾಗ್ಲಿಲ್ಲ.
ಓಯ್ ಹಾ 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 ಇವಾಗ ಬಂದಿ ನೋಡ್ರಿ ರೂಟಿಗೆ ಮತ್ತ.
ಹ್ಞೂ ನಿಮ್ದು ಹೆಸರು ಹೆಸರು ಗೊತ್ತಾಗ್ಲಿಲ್ಲ ನಮ್ದಿಗೆ.
ಆ ಏಯ್ ನಿಮ್ಮೊಂದ್ ಬಸ್ರಲ್ಲ ಅದ್ ಹೆಸರು.
ಏ ಮೈ ಸಚ್ ಬೋಲ್ಯಾವು,
ಅಯ್ಯ ನಿನ್ನ ಬಾಯಾಗ ಬೋಳಪ್ಪನ್ ಗೂಡ್ ತುರ್ಕೆ ಏನ್ ಮಾತಾಡಿಯೋ ನಿಮ್ಮವ್ರ ನೀನ?
ಹೆಸರು ಬೋಲ್ಯಾವ ಬೇರಿ ಹೆಸರು.
ಆ ಹೆಸರನ್ನ ಬಸ್ರ ಬಸ್ರನ್ನಕತ್ತ ನೋ ಮಾಮ ಇವ.
ಅರೇ ಏಕೆ ಬಸರು ಆಗೋದು ಜಾಸ್ತಿ ಐತಿ.
ಹೋಗ್ಲಿ ಬಿಡ, ನನ್ನ ಹೆಸರು ಯಾರಿಗೂ ಗೊತ್ತಿಲ್ಲ.
ಹಾ
ಈ ಊರ ರಿಟೈರ್ಡ್ ಮಾಸ್ಟರ್ ಕೆಂಟಪ್ಪ ಅವರ ಏಕೈಕ ಪುತ್ರಿ ಶ್ರೀಮತಿ ಹೇಮರೆಡ್ಡಿ ಮಲ್ಲಮ್ಮ ಅಂತ ನನ್ನ ಹೆಸರು.
ಅರೆ ಅಲ್ಲ, ನಿಮ್ದಕ್ಕೆ ನಮ್ದಕ್ಕಿಂತ ಕಿತ್ನಾ ಉದ್ದ ಅವ್ರ ಅಗಲ ಹೋ.
ಏ ಪಕೀರ್ ಹಳೆ ಪಕೀರ್ ಏನಾದ ಈಟ್ ಒದ್ದು ಈಟ್ ಆಗಲಿರೋದೇನ
ಅರೆ ನಮ್ದು ಉದ್ದ ಇದ್ರೆ ನಿಮ್ದು ಅಗಲ ಐತಿ ಬೋಲೆವು ಪ್ಯಾರಿ ಹೆಸರು.
ಏನ? ರೂಟಿಗೆ ಬಾರಪ್ಪ, ಡ್ಯಾನ್ಸ್ ಬಿಡಕ್ ಹೋಗ್ಬಿಡಿ, ಇವು ಸರಿ ಇಲ್ಲ ಇವು. ಏನ್ ಬೇಕವು ತುಂಬ್ಕೊಬಿಡ್ತಾವ ಹಂಗಂದೇನು?
ಹ್ಮ್ ಹಂಗೆ ಬೋಲೇತು. ಹಾಗಾದ್ರೆ ಮೈ ಪಿರೂತಿಯಿಂದ ಮಲ್ಲಿದು ಬಾಯಿ ಅಂತ ಕರಿತಾವ.
ಆ
ಮಲ್ಲಿದು ಬಾಯಿ, ಮಲ್ಲಿದು ಬಾಯಿ.
ಏನದ ಮಲೀದ ಬಾಯ್? ಇಲ್ಲ ಬಿಡಪ್ಪ, ಮಲೀದ ಬಾಯ್ ಅಂತ ಕರಿಬೇಡ.
ಹಾ ಮಲ್ಲಿದು
ನಮ್ಮೂರ ಹಳೆ ಬಾವಿ ಅಂದ್ಬಿಡ. ಮುಲ್ಲ ಹಳೆ ಮುಲ್ಲ.
ಅಲ್ವಾ ಮುಲ್ಲಾ ಮತ್ ಬೋಲಾ ಬಾಯಿ.
ಆ
ಮುಲ್ಲಾ ಬೋಲೆತೋ ನಮ್ದು ಶಾದಿದು ನೆನಪು ಬತ್ತ.
ಯಾಕ ಮುಲ್ಲ ಅಂದ್ರ ನಿನಗೇನ್ ಹಾಕತ್ತೋ ಮರಯ್ಯ?
ಮುಲ್ಲಾ ಬೋಲೆತೋ ನಮ್ದು ಶಾದಿದು ನೆನಪು.
ಆ ಸಾದಿ ಇವ್ಯಾವ ಸಾದಿ ಪಾದಿ ಅನ್ನಕತ್ತನ? ಏನ್ ಸಾದಿನ ಪಾದಿನ ಒತ್ಕೊಳಕ್ ಹೌದಿನ ಯಾರ್ಯಾರ ಗೊತ್ತು? ಯಾಯ್ ನಮಗ ಸಾದಿ ಅನ್ನೋದು ಏನಂತ ಗೊತ್ತಾಗಿಲ್ಲ. ಸರಿ ಸರಿ ದರ್ರಿ ಬಿಡು.
ಅರೇ ರುಕೋ ಜರಾ ಸಬರ್ ಕರೋ, ಕಹಾ ಜಾತಿ ಹೋ ತೂ?
ಅಮರ ಗರ್ಕು ಗರ್ಕು.
ಏ ಪಾಂಚ್ ಮಿನಿಟ್ ಕೋ ರುಕೋ, ರುಕೋ.
ಹಾ
ಶಾದಿ ಅಂದ್ರೆ ಗೊತ್ತಾಗ್ಲಿಲ್ಲ ನಿಮ್ಗೆ?
ನಹಿ ಕ್ಯಾ
ಶಾದಿ ಅಂದ್ರೆ ನಮ್ದು ಜಮಾತ್ ಮಿಲ್ಕರ್ ಹಣೆಗೆ ಹೂವಿಂದು ಹಾರ ಹಾಕಿ ಮಸೂತಿ ಮೇಲೆ ಕರ್ ಮ್ಯಾಕೆ ಮಾರಿ ಮಾಡಿ ಕಿವಿಯಲ್ಲಿ ಬೆರಳಿಟ್ಟು ನಮಾಜ್ ಮಾಡ್ತಾವ್.
ಮಾರೇ ಜಾಯ್ಗಿ.
ಅಲ್ಲಾಹು ಅಕ್ಬರ್ ವರಿಲಾ ಇಲಾಂ.
ಓ ಓಹೋ,
ರೋಜಾ ನಮಾಜೆ, ರಬ್ಬಾ ನಮಾಜೆ, ಕಾಜಿ ಪರಸ್ಕೆ ಲಾಲರಿ, ಇದೇ ಶಾದಿ ಬೋಲ್ತೆ ತು.
ಸಾಬ್ರ ನನ್ನ ಕೇಳಿಸ್ಕೊಂಡ್ರೆ ತಗೊಂಬಂದ್ ಬಡಿತಾರ ನನ್ನ. ವಾ, ಹಿಂಗೈತೆ ನಂದೆ. ಹೋಗ್ಲಿ ಬಿಡ. ಇದಕ್ಕ ನಮ್ಮ ಕನ್ನಡದಾಗ ಮದ್ವಿ ಮದ್ವಿ ಅಂತಾರ,
ಹಾ ಹಂಗೆ ಬೋಲೆ ತೋ, ಹಾಂಚ್ ಬೋಲೆ ತೋ, ಹೋಚ್ ಬೋಲೆ.
ಅಚ್ಚ ಕನ್ನಡದಾಗ ಮದ್ವಿ ಅಂತ ಅನ್ನ. ಅದು ಸರಿ, ಈಗ ನನ್ನೇನ್ ಮಾಡಂದಿಪ್ಪ ಅಂತೀನಿ ಮತ್ತ.
ನಮ್ದುಕಿ ನಿಮ್ದುಕಿಗಿ ಲವ್ ಮಾಡ್ತಾವ್, ಲವ್
ನಿಮ್ದಕ್ಕಿ ನಮ್ದಕ್ಕಿಗೆ ಏನಂದಿ
ಲವ್ ಕರ್ತಾವ್, ಲವ್.
ಏನಂದ್ಯಾ ಬಿಕಾನಿ?
ಅರೆ
ಅಲ್ಲ ಪಾಪ, ಏನು ಸಣ್ಣ ವಯಸ್ಸಾಗಿದ್ದ ದೋಸ್ತ್ ಅಂತೇಳಿ ಸೋಲಿಗೆ ಕೊಟ್ಟು ಮಾತಾಡಿದ್ರು ಲವ್ ಕೊಡ್ತಲ್ಲ ಲವ್. ಯಾಕಲ ಹೆಂಗಿದ್ರ ಮೈಯಾಗಂದ್ರ ಮತ್ತ?
ಲವ್
ಅರೆ ಅಲ್ಲ, ಅರೆ ಅಲ್ಲ, ಎಲ್ಲ ಎಲ್ಲ
ಅರೆ ಅಲ್ಲ ಲೇ, ಅರೆ ಅಲ್ಲ, ಏ ದೇಖೋ ಸ್ವಲ್ಪ ಮಂದು ಮೈಂಡು ಸ್ವಲ್ಪ ತರ ಆಗೈತೆ ಅದಕ್ಕೆ.
ಯಾಕ ಹೆಂಗೈತ್ರ ಮೈಯಾಗಂದೆ? ಹಾ ದೇಖ್ತಾವು
ಹಾ ತಡಿ ತಡಿ.
ಮಂಡೈತೇನ ಸೂಪಕ್ ಮಾಡ್ಕೊಂಬರ್ಬೇಕು.
ಅರೆ ಅಲ್ಲ, ಹಳೇದು ದೋಸ್ತಿ ಅಂದ್ರೆ ನಿಮ್ದು ಭಾಷೆದಾಗೆ ಹೇಳ್ತಾರಲ್ಲ, ಹಾಗೆದಾಗೆ ಜಾರಿ ಇದ್ದಂಗೆ ಅಂತ.
ಹಾ ಹಂಗ ರೂಟಿಗೆ ಬರ್ತಿದ್ದಿ ಏನ್ ಮಗ ನೀನು? ಇದಕ್ಕ ಪ್ರೀತಿ ಹುಚ್ಚು ನೆತ್ತಿಗೆ ಏರೈತಿ ಅಂತ ಕಾಣತ್ತ. ಏನಾರ ಆಗ್ಲಿ ಬಕ್ರ ಸರಿಯಾಗಿ ಬಿದ್ದದನ ಸ್ವಲ್ಪ ಹಂಗ ಮೇವ್ ಹಾಕಿ ಸರ್ಯಾಗಿ ಮೇವಸ್ಬಿಟ್ಟು ಮಾರ ಒಂದ್ ಜಾತ್ರೆ ಕಡದ್ರಾತು ಅಂತೀನಿ. ಅನ್ನಂಗ ಸಾಬಣ ಸಾಬಣ ಅಲ್ಲ, ನಿಮಗೇನೋ ವ್ಯಾಪಾರ ಮಾಡ್ಬೋದಪ್ಪ, ಆದ್ರೆ ನನ್ನ ಕಡೆ ಈಗ ರೊಕ್ಕ ಇಲ್ಲ, ಏನು ಮಾಡ್ಲಿ?
ಬೋಲೋಚಿ ಬೋಲೋಜಿ. ಅರೆ ನಿಮ್ದು ಅಂತ ಲಡ್ಕಿ ಸಿಕ್ಕರೆ ದುಡ್ಡು ಯಾರು ಕೇತಿದಾವ್?
ಹ್ಮ್ ಮತ್ತ
ತುಮ್ ಹಮ್ಕು ತುಮ್ ಹಮ್ಕು
ಪುಕ್ಸಟೆ ಅಂಕು
ಲವ್ ಮಾಡಿದ್ರೆ ಸಾಕು, ಲವ್ ಲವ್
ಇಲ್ಲವು ಇಲ್ಲವು ಹಂಗಾಗ್ಲಿ ಬಿಡೋ ಮರಯ್ಯ.
ಲವ್ ಮಾಡಿದ್ರೆ.
ನೀನ ಇಷ್ಟೊಂದು ಹೇಳಕತ್ತಿ ಅಂದ್ಮೇಲೆ ನಾನು ನಿನ್ನನ್ನು ಲವ್ ಮಾಡ್ತೀನ.
ಇವನ್ ಹಾಕ್ಬೇಕ, ಇವನ್ ಹಾಕ್ಬೇಕ.
ಆ ಬೋಲ್ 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 ನಿಧಾನಕ್ಕೆ ಹಾಕು ಮರಯ್ಯ.
ನಿಧಾನಕ್ಕೆ
ಮೊದ್ಲ ರೊಚ್ಚಿಗೆ ಸುಮ್ಮನಿರೋ ಮಮ್ಮ. ನಿಧಾನಕ್ಕೆ ಹಾಕಪ್ಪ.
ಮುಂಚೆ ನಿಧಾನಕ್ಕೆ ಹಾಕ್ತೈತಿ ಸಬರ್.
ಯವೇ, ನಿಧಾನಕ್ಕೆ ಹಾಕಬಾರ್ದೇನು?
ನಿನಕಿನ ಇವ್ರು ರೊಚ್ಚಿಗೆದ್ದಾರ ನೋಡಲ್ಲಿ.
ಅರೆ
ಅಲ್ಲ, ಏನು ಎಷ್ಟು ಈಚೆಗೆ ಈಚೆಗೆ ಆಗಕತ್ತಿಲ್ಲ, ಎಷ್ಟು ನೋಯಾಕತ್ತಿದ್ ಗೊತ್ತೇನು?
ಅರೆ ಅಲ್ಲ, ನಿಮ್ದಕ್ಕೆ ಹಾತು ಬಹುತ್ತು ಗಟ್ಟಿ ಐತಿ, ಅದಕ್ಕೆ ಜರ ತರ ಐತಿ.
ಹಾ, ಅದಕ್ಕೆ ಹಂಗಂದ್ಯಾ?
ಹ್ಮ್
ನನಗೂ ಅಷ್ಟ ಸಾಬಣ್ಣ. ನಿಂಗ ನೋಡಿದ್ರ ನನ್ನ ಮೈಯಾಗ ಏನೋ ಒಂದು ನಮೂನಿ ಕರೆಂಟ್ ಪಾಸ್ ಆದಂಗಾಕತ್ತ ಮಾರಯ್ಯ.
ಅದೇ ಸಂತೋಷದಾಗೆ ತುಮ್ ಏ ಗೀತ್ ಗಾಯತು,
ಆ ಹ್ಮ್ ಗಾಯಥೋ
ಅದೇ ಸಂತೋಷದಾಗೆ ಒಂದು ಹಾಡು ಬಲ್ಲತು.
ಆ ಆಡು ಬೋಲತೋ.
ನಮ್ದು ನಿಮ್ದು ಬೀಚ್ ಮೇ ಚಾಲೂ ಆಗ್ಲಿ, ಜಂಗಿ ನಿಕಾಲಿ ಮಾರಾಮಾರಿ ಕುಸ್ತಿ
ಇನ್ಯಾಕೆ ತಡ ಮಾಡ್ತೀಯ ಸಾಬಣ? ಏ ಇವಾಗ ಅಣ್ಣ ಅಲ್ಲ ಮಾಮ.
ಕಾಲ.
ಇನ್ಯಾಕೆ ತಡ ಮಾಡ್ತೀಯ ಮಾಮ? ಹೊಡಿ ಒಂಬತ್ತು.
ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ. ಜಾನ್ಗೆ ಹೋಗ್ಬಿಟ್ಟೈತೆ, ನಮ್ದಕ್ಕೆ ಜಾನ್ಗೆ ಹೋಗ್ಬಿಟ್ಟೈತೆ. ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀರು ಗೀರು ಕೊಡ್ತಾ ಇಲ್ಲ ನಮ್ದಕ್ಕೆ. ಜಿಂದಗಿನೇ ಹಾಳಾಗ್ಬಿಟ್ಟೈತೆ. ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ. ಗೆದ್ದು ಒಳಗೆ ಗುಲ್ಲು ಎದ್ದು ನಮ್ದು ಮನ್ಸು ಯಾಕೋ ಇಂದು ಕ್ಯಾ ಕರ್ತಿ ಮುಗಿತೈತೆ, ನಿಂದುಕ್ಕೆ ಪ್ಯಾರ್ ಕರೋ ಅಂತ ಐತೆ. ಗೆದ್ದು ಒಳಗೆ ಗುಲ್ಲು ಎದ್ದು ನಮ್ದು ಮನ್ಸು ಯಾಕೋ ಇಂದು ಕ್ಯಾ ಕರ್ತಿ ಮುಗಿತೈತೆ, ನಿಂದುಕ್ಕೆ ಪ್ಯಾರ್ ಕರೋ ಅಂತ ಐತೆ. हो गया दोनों को जी सुन के प्यार करो जी, नಮ್ದಕ್ಕೆ ನೀವು ಇಶ್ಕ್ करता है। ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಸಾಹೇಬ್ರ, ಸಾಬ್ ಸಾಬ್ರ, ಮಾಮ ಪಾಪ ಮುಗೀತಲ್ಲ, ಹೊಂಟಾಗ್ಬಿಟ್ಟ ಮಾಮ.